ಹಾಸನ ಜಿಲ್ಲೆ ಅರಸೀಕೆರೆಯಲ್ಲಿ ನಾಡಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರ ಅಧ್ಯಕ್ಷತೆಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಿಸಲಾಯಿತು. ನಾಡಪ್ರಭುಗಳ ಜಯಂತ್ಯೋತ್ಸವದ ಅಂಗವಾಗಿ ಗೃಹ ಮಂಡಳಿ ಅಧ್ಯಕ್ಷ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ, ನಾಡಪ್ರಭು ಕೆಂಪೇಗೌಡರು ಒಬ್ಬ ಆದರ್ಶ ನಾಯಕ, ಜಾತ್ಯತೀತ ತಳಹದಿಯ ಮೇಲೆ ಆಡಳಿತ ನಡೆಸಿದ ಕೆಂಪೇಗೌಡರ ದೂರದೃಷ್ಟಿಯಿಂದ ಬೆಂಗಳೂರು ನಗರ ನಿರ್ಮಾಣವಾಗಿದೆ. ಕೆಂಪೇಗೌಡರ ಬೆಂಗಳೂರು ಇಂದು ಕೆಂಪೇಗೌಡರ ಪರಿಕಲ್ಪನೆಯನ್ನ ಮೀರಿ ಬೆಳೆದು ಅಂತಾರಾಷ್ಟ್ರೀಯ ಭೂಪಟದಲ್ಲಿ ಪ್ರಮುಖ ಸ್ಥಾನವನ್ನ ಪಡೆದಿದೆ. ಇಂತಹ ಮಹಾನ್ ನಾಯಕ ಕೇವಲ ಒಕ್ಕಲಿಗರ ಪ್ರತಿನಿಧಿಯಲ್ಲ, ಸಮಸ್ತ ಸಮುದಾಯಗಳ ಔನ್ನತ್ಯಕ್ಕೆ ಶ್ರಮಿಸಿದ ಕೆಂಪೇಗೌಡರು ರಾಜ್ಯ ಪ್ರಭುತ್ವಕ್ಕೆ ಆದರ್ಶಪ್ರಾಯರು. ಅವರು ಹಾಕಿಕೊಟ್ಟಿರುವಂತಹ ಆದರ್ಶಗಳಲ್ಲಿ ನಾವು ಸಾಗಬೇಕಾಗಿದೆ ಎಂದು ತಿಳಿಸಿದರು. ವರದಿ ಚಂದ್ರು ಯಾದವ್, ಅರಸೀಕೆರೆ.
ಹಾಗೆಯೇ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಅತಿಥಿ ಗಣ್ಯರು, ತಾಲೂಕು ತಹಸೀಲ್ದಾರ್ ಅವರು ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಈ ಒಂದು ದೀಪವನ್ನು ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಾಗ್ತಾ ಇದೆ. ಆ, ಈ ದೀಪವನ್ನು ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು
ಅಂತ ಶತಶತಮಾನಗಳಿಂದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಏನ್ ಮಾಡಿದ್ರು, ಈ ರೀತಿ ಶತಮಾನಗಳಿಂದ ಯಾವ್ಯಾವ ಸಮಾಜದಲ್ಲಿ ಬಂದರು, ಅವರ ಚರಿತ್ರೆಗಳನ್ನ ನಾವು ಕೊಂಡಾಡಬೇಕು, ಅವರ ಹೆಸರಿನಲ್ಲಿ ಜಯಂತಿಯನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರ ವಿಧಾನಸಭೆಯಲ್ಲಿ ಚರ್ಚೆಯಾಗಿ ಚರ್ಚೆಯಾಗಿ ನಮ್ಮಲ್ಲಿ ನಮ್ಮ ಈ ನಮ್ಮ ಸಮಾಜಕ್ಕೆ ಎರಡು ಜನ ಮಹಾನ್ ತ್ಯಾಗಿಗಳು, ಮಹಾನ್ ಇವರನ್ನ ಗುರುತಿಸಿ, ಕುವೆಂಪು ಅವರನ್ನ ಮತ್ತೆ ಕೆಂಪೇಗೌಡರನ್ನ. ಅದರಲ್ಲಿ ಯಾರು ಜಯಂತಿ ಮಾಡಬೇಕು ಅಂದಾಗ, ಇಲ್ಲ ಎರಡೂ ಜಯಂತಿಗಳನ್ನ ಮಾಡಲೇಬೇಕು ಅಂತಕ್ಕಂಥ ಹಠವನ್ನು ಹಿಡಿದು ಕೆಂಪೇಗೌಡರು ಅವರನ್ನ ಕೆಂಪೇಗೌಡರು ಜಯಂತಿ ಮಾಡಿ ಇವತ್ತು ವಿಶ್ವಮಾನವ ಅಂತಕ್ಕಂಥ ಬಿರುದನ್ನು ಪಡೆದಿರ್ತಕ್ಕಂಥ ಅವರಿಗೆ ವಿಶ್ವಮಾನವ ಜಯಂತಿಯನ್ನ ಕುವೆಂಪು ಅವರಿಗೆ ಮಾಡುವುದರ ಮುಖಾಂತರ ಇದು ಜಯಂತಿಗಳನ್ನು ಆಚರಣೆಗೆ ಕೊಟ್ಟು ಇತಿಹಾಸದಲ್ಲಿ ಇಂತಿಂಥ ಇತಿಹಾಸ ಪುರುಷರು ನಮ್ಮ ಸಮಾಜದಲ್ಲಿ ಹುಟ್ಟಿದ್ರು, ಈ ರಾಜ್ಯದಲ್ಲಿ ಹುಟ್ಟಿದ್ರು ಅಂತ ಇತಿಹಾಸ ಪುರುಷರ ಚರಿತ್ರೆಗಳನ್ನ ಪ್ರತಿಯೊಂದು ಸಮಾಜದಲ್ಲಿ ಹುಡುಕಿ ಹನ್ನೆರಡನೇ ಶತಮಾನದ ಬಸವಣ್ಣವರ ಕಾಲದಲ್ಲಿ ಅನ್ನ ಬಂದಂತ ಅನುಭವ ಮಟ್ಟದ ಎಲ್ಲ ದಾರ್ಶನಿಕರನ್ನು ಎಲ್ಲ ಸಮಾಜದಿಂದ ಗುರುತಿಸಿ ಅವರ ಜಯಂತಿಗಳನ್ನು ಮಾಡುವುದರ ಮುಖಾಂತರ ಇವರು ನಿಮ್ಮ ಪೂರ್ವಜರು, ಇವರು ನಿಮ್ಮ ವಂಶಸ್ಥರು, ಇವರು ಇವರಿಂದ ನೀವು ಬಂದಿದ್ದೀರಿ ಅಂತಕ್ಕಂಥ ಭಾವನೆಯನ್ನು ಮೂಡಿಸಿಕೊಂಡು ಅವರ ಆದರ್ಶಗಳನ್ನು ಇವತ್ತಿನ ಯುವ ಪೀಳಿಗೆಯೂ ಕೂಡ, ಇವತ್ತಿನ ಆದರ್ಶ ಪೀಳಿಗೆಗಳು ಕೂಡ ಅದನ್ನು ನೆರವೇರಿಸಿಕೊಂಡು ಹೋಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಜಯಂತಿಗಳನ್ನು ಸುಮಾರು ಮೂವತ್ತ ನಾಲ್ಕು ಜಯಂತಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಂತ ಕೀರ್ತಿ ಯಾವ ರೀತಿ ಈ ಜಯಂತಿಗಳನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಆಚರಣೆ ಮಾಡಿ ಪ್ರತಿಯೊಂದು ಸಮಾಜದಲ್ಲೂ ಕೂಡ, ಪ್ರತಿಯೊಂದು ಸಮಾಜದಲ್ಲಿ ಯಾರ್ಯಾರು ದಾರ್ಶನಿಕರಿದ್ರು ಅವರ ಚರಿತ್ರೆ ಮತ್ತು ಇತಿಹಾಸ ಎಲ್ಲವನ್ನ ಬಹಿರಂಗಪಡಿಸಿ ಇವತ್ತಿನ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿ ಅವರ ಚರಿತ್ರೆ ಇವರಿಗೆ ಮಾರ್ಗದರ್ಶಕರಾಗಲಿ ಅಂತಕ್ಕಂಥ ದರ್ಶನ ಆಗಲಿ ಅಂತ ಹೇಳಿ ಮಾಡಿದ್ದಾರೆ. ಅದನ್ನು ತಾವೆಲ್ಲ ಮಾಡಿಕೊಂಡು ಕೆಂಪೇಗೌಡ ಜಯಂತಿಯನ್ನು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಾಯಿತು. ಕುಮಾರನ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು ಇದೇನು ಮಾಡಿದ್ದಾರೆ ನಮ್ಮ
Mendu news network, ಸತ್ಯದ ಕನ್ನಡಿ.